ಏನು?
ತಿನ್ಬಿಟ್ರಲ್ಲ, ಇಸ್ಕೊಂಡಿದ್ದೀವಿ.
ಎರಡು.
ಹಾ.
ಏನು?
ತಿರ್ಗಾ ಗೋಬಿ ತಿಂತೀವಿ.
ಫೈನಲಿ ಬೆಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ಗೈಸ್. ಫೈನಲಿ 3 ಡೇಸ್ ಆದ್ಮೇಲೆ ಮಾದಪ್ಪನ ನೋಡಲು ಹೋಗ್ತಾ ಇದ್ದೀವಿ. ಫೈನಲಿ ಬಂದು ರೀಚ್ ಆಗಿದ್ದೀವಿ. ದರ್ಶನ ಮಾಡಿ ನೋಡೋಣ ಬನ್ನಿ, ಇನ್ನ ಮುಂದೆ ಎಷ್ಟು ಜನ ಇದ್ದಾರೆ ಅಂತ. ಜನ ಸಾಗರ ಇದೆ ನೋಡಿ.
ಜನ ನೋಡಿ, ಜನ ಸಾಗರ.
ಹೋಗ್ತಾ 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 ಜಾಸ್ತಿ ಆಗ್ತಾ ಇದೆ ಜನ. ಇವಾಗ ಚಿನ್ನದ ತೇರು ಎಳ್ಕೊಂಡು ಹೋಗ್ತಾ ಇರ್ಬೋದು. ಬನ್ನಿ ನೋಡೋಣ ಅಲ್ಲಿ ಏನಿದೆ ವ್ಯವಸ್ಥೆ ಅಂತ. ಎಲ್ಲೋದ್ರಲ್ಲ ಇವರು? ಫೈನಲಿ 3 ಡೇಸ್ ಆದಮೇಲೆ ದೇವಸ್ಥಾನ ನೋಡ್ತಾ ಇದ್ದೀವಿ. ಸತತ ಮೂರನೇ ವರ್ಷದ ಪಾದಯಾತ್ರೆ ಇಲ್ಲಿಗೆ ಕಂಪ್ಲೀಟ್ ಆಗಿದೆ.
ಗೈಸ್, ತೇರ್ ನೋಡಿ ಗೈಸ್.
ಗೈಸ್, ತೇರ್ ನೋಡಿ, ತೇರು, ಮಾದಪ್ಪನ ತೇರು. ಇದು ಬ್ಯಾಕ್ ಸೈಡ್ ವ್ಯೂ ಗೈಸ್. ಇಲ್ಲಿ ಹತ್ತಣ ಅನ್ಕೊಂಡ್ವಿ, ಪಾಪ ಬೇಡ, ದಾರಿ ಗೇಟ್ ಹಾಕಿದ್ದಾರೆ. ಅದೇ ರೀತಿಲಿ ಹೋಗೋಣ ಅಂದ್ಬಿಟ್ಟು ಅದೇ ರೀತಿಯಲ್ಲಿ ಹೋಗ್ತಾ ಇದೀವಿ. ನೋಡಿ, ಜಾಗ ಎಲ್ಲ ಹುಡುಕ್ತಾ ಇದ್ದಾರೆ ಬಾಯ್ಸ್ ಎಲ್ಲ. ನೋಡಿ ನೋಡಿ, ಒಂದು ಕಿಂಡಿ ಇದೆ, ಆ ಕಿಂಡಿ ಒಳಗೆ ನುಗ್ತಾ ಇದೀವಿ. ನಿಮ್ಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ದೇವ್ರ ದರ್ಶನ ಮಾಡಬೇಕು ಅನ್ನಿಸ್ತಾ ಇದೆ. ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ.
ನಾವು ಹಂಗೆ ಹಿಂಗೆ ಬರ್ತಾನೆ ಇದ್ದೀವಿ.
ಪಾದಯಾತ್ರೆ ಎಲ್ಲಿಂದ ಮಾಡ್ಕೊ ಬರ್ತೀರಾ, ಇಲ್ಲ ಡೈರೆಕ್ಟ್ ಬಸ್ಸಲ್ಲಿ ಬರ್ತೀರಾ?
ಇಲ್ಲ, ಇವತ್ತು ಮಾತ್ರ, ಮುಂದೆ ಮಾಡ್ತಿದ್ದೋ.
ಈ ಸಾರಿ ಮಾತ್ರ ಡೈರೆಕ್ಟ್ ಬಂದ್ಬಿಟ್ರು.
ಮುಂದೆ ಎಲ್ಲಿಂದ ಮಾಡ್ತಾ ಇದ್ರಿ?
ಮುಂದೆ ನಡ್ಕೊಬರೋ ಊರಿ ಮರವಾಡಿನೇ ನಡ್ಕೊಬರೋದು.
ಹೊಳೆ ಏಳ್ಗಳಿಂದ, ಏಳ್ಗಳ್ಳಿ,
ಮಳವಳ್ಳಿ,
ಬದಲವಾಡಿ.
ಮರಳವಾಡಿ.
ಏಳ್ಗಳಿಂದ ನಡೀತಾ ಇದ್ದ ಮುಂದೆ.
ಏಳ್ಗಳಿಗೆ ಅಲ್ಲಿಂದ ಊಟ ಮಾಡಿಕೊಂಡು ಯಗ್ನೂರಲ್ಲಿ ಒಂದು ರಾತ್ರಿ, ಆಮೇಲೆ ದೊಡ್ಡೊಳಗೆ ಬರೋದು,
ಹಾ ಹಾ ಹಾ.
ಹೊಳೆಯಲ್ಲಿ ಒಂದು
ಆಮೇಲೆ ಅಲ್ಲಲ್ಲೇ ಅಲ್ಲೆಲ್ಲ ತಣ್ಣೆ ಮಾಡ್ಕೊಂಡು ಮಾಡ್ತೀವಿ.
ಎಷ್ಟು ವರ್ಷದಿಂದ ಬಂದ?
ಎಷ್ಟು ವರ್ಷದಿಂದ?
ನಾವು 3-4 ವರ್ಷ ಆಗಿತ್ತು ಬಂದು.
3-4 ವರ್ಷ.
ನಾವು ಒಂದು 10-12 ವರ್ಷ ಮಂಡಿ ಆಗದಲ್ಲ, ಇವತ್ತು ಬಸ್ಸಲ್ಲಿ ಬಂದ್ಬಿಡ್ತು.
ಇವಾಗ ಆಗಲ್ಲ ಅಂತ ಬಸ್ಸಲ್ಲಿ ಬಂದ್ಬಿಡ್ತೀರಾ? ನೀವಿಬ್ರೇನಾ?
ಇಲ್ಲ, ಅವರೇ ಅಲ್ಲಿ ಹೆಂಗಸ್ರುಗಳು ಅವರೇ.
ಅಲ್ಲಿಂದ ಹೆಂಗಸ್ರವ್ರೆ.
ಹಾ, ಸರಿ. ಗಾಯ್ಸ್, ಫೈನಲಿ ಕ್ಯೂ ಬಿಟ್ಟಿದ್ದಾರೆ. ವಾ, ಬಿಡ್ಲು. 8:15 ಆಗ್ತಾ ಇದೆ, ಇನ್ನ ಕ್ಯೂ ಬಿಟ್ಟಿಲ್ಲ. ಎಲ್ಲ ಬಾಯ್ಸ್ ಎಲ್ಲ ಇಲ್ಲಿ ಕುತ್ಕೊಂಡು ಅಳತೆ ಹೊಡಿತಾ ಇದೀವಿ. ಟೈಮು RCB women's match ನಡೀತಾ ಇದೆ, ಎಲ್ಲ ನೋಡ್ತಾ ಇದೀವಿ. ಇವಾಗ 8:15 ಆಗಿದೆ, 8:30 ಬಿಡ್ತಾರೆ ಅಂತ ಹೇಳಿದ್ರು ನಮ್ರು. ನೋಡೋಣ ಎಷ್ಟೊತ್ತಿಗೆ ಬಿಡ್ತಾರೆ.
ಇವು ಅಂತೆ.
ಲಾರಿ ಲಾರಿನೇ.
ತಕ್ಷಣ
ದೇವಸ್ಥಾನದ ಒಳಭಾಗ ಬರಬೇಕೆಂದು ತಿಳಿಸಲಾಗಿದೆ.
ಪ್ರಸಾದ ಇಸ್ಕೊಳಕ್ ಯಾರು ಇಲ್ಲ.
ಚಂದ್ರಶೇಖರ್ ಈ ತಕ್ಷಣ ದೇವಸ್ಥಾನದ ಒಳಭಾಗ ಬರಬೇಕೆಂದು ತಿಳಿಸಲಾಗಿದೆ. ಭದ್ರತಾ ಸಿಬ್ಬಂದಿ.
ಕಾಯಿರಿ ಕಾಯಿಸದಿರಿ, ನಾವೆಂದು ಕರ್ನಾಟಕದವರು. ಗೈಸ್, ಒಂದು ಮದುವೆ ಆಗ್ಲಿ ಅಂದ್ಬಿಟ್ಟು ದಾರ ಕಟ್ಕೋತಾ ಇದ್ದಾನೆ ಇಲ್ಲಿ. ನೆಕ್ಸ್ಟ್ ವರ್ಷ ಅಷ್ಟರಲ್ಲಿ ಒಂದು ಗಂಡು ಪಾಪ ಎತ್ಕೊಬಾ, ಒಳ್ಳೇದಾಗ್ಲಿ ನಿನ್ಗೆ ಮಗು. ಮಾಡವ್ರೆ, ಬಟ್ ನೀರು ಹೋಗ್ತಾ ಇಲ್ಲ ನೋಡಿ. ಇನ್ನೇನು ಕೆಲವೇ ಸ್ಟೆಪ್ಗಳಿದೆ ಮಾದಪ್ಪನ್ ನೋಡಲು ಹೋಗ್ತಾ ಇದೀವಿ. ಬನ್ನಿ ಗೈಸ್, ಹೋಗೋಣ.
ಮಾಡೋದು ಫೋಟೋ ಫೋಟೋ ತಗೊಬಿಡೋದು.
ನೋಡಿದ್ರಲ್ಲ, ಫೈನಲಿ ದರ್ಶನ ಎಲ್ಲ ಮುಗೀತು. ನಮ್ಮ ಜರ್ನಿ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಇವಾಗ ರೆಸ್ಟ್ ಮಾಡಬೇಕು. ಅಲ್ಲಿ ಸ್ಕೂಲ್ ಮನೆ ಅಂತ ಇದೆ, ಅಲ್ಲಿಗೆ ಹೋಗ್ತೀವಿ. ನೋಡಿದ್ರಲ್ಲ, ಎಲ್ಲ ತೋರಿಸಿದ್ದೀನಿ. ಮಾದಪ್ಪನ ತೋರ್ಸೋಕ್ಕಾಗಲ್ಲ ಅಷ್ಟೇ. Let's go guys. Guys ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ. ಆ ಸೈಡು ಇದ್ದಾರೆ, ಈ ಸೈಡು ಇದ್ದಾರೆ, ಎಲ್ಲಿ ನೋಡಿದ್ರು ಜನ.
ಪ್ರಸಾದ ಮಾರಾಟ ಮಾಡಲಾಗುತ್ತಿದೆ.
ನಶ್ವರ ಎಲ್ಲ ಹೋಗೋರು ಹೋಗ್ತಾ ಇದ್ದಾರೆ. ನಾವೆಲ್ಲ ದರ್ಶನ ಎಲ್ಲ ಮುಗೀತು. ಇವಾಗ ಜಾಗಕ್ಕೆ ಜಾಗ ಹುಡ್ಕೋಣ ಅಂದ್ಬಿಟ್ಟು ಜಾಗಕ್ಕೆ ಹೋಗ್ತಾ ಇದೀವಿ, ಸ್ಕೂಲ್ ಮನೆ ಹತ್ರ. ಬನ್ನಿ, ಆ ಸ್ಕೂಲ್ ಮನೆ ಏರಿಯಾ ತೋರಿಸ್ತೀನಿ ನಾನು ನಿಮಗೆ. ಗೈಸ್, ಭಕ್ತಾದಿಗಳು ಯಾರು ಜಾಸ್ತಿ ಸಂಖ್ಯೆಯಲ್ಲಿ ಬಂದರೆ ಈ ಥರ ಎಲ್ಲ ಇಲ್ಲೊಂದಿದೆ, ಅಲ್ಲೆರಡಿದೆ, ಇಲ್ಲೇ ಎರಡಿದೆ, ಅಲ್ಲೇ ಸಾರಿ ಇಲ್ಲೊಂದಿದೆ, ಅಲ್ಲೇ ಎರಡಿದೆ. ಎಲ್ಲಿ ಬೇಕಾದ್ರೂ ಸ್ಟೇ ಆಗ್ಬೋದು. ಅಲ್ಲೊಂದು ಸ್ಕೂಲ್ ಮನೆ ಇದೆ, ಆ ಕಡೆ ಏರಿಯಾ ಇದೆ, ಈ ಕಡೆ ಏರಿಯಾ ಇದೆ. ಎಲ್ಲಿ ಬೇಕಾದ್ರೂ ರೆಸ್ಟ್ ಮಾಡ್ಬೋದು. ಯಾವ ಎಷ್ಟು ಗಂಟೆ ಗಂಟೆ ಇರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾರು ಕೇಳಲ್ಲ ನಿಮಗೆ. ಬನ್ನಿ ಗೈಸ್, ಅಲ್ಲಿ ಊಟ ಮಾಡಿಕೊಂಡು ಇವಾಗ ಗ್ರೌಂಡ್ ಕಡೆಗೆ ಹೋಗ್ತಾ ಇದ್ದೀವಿ ಮಲ್ಕೊಳ್ಳೋಕ್ಕೆ. ಗೈಸ್, ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ಬಂದು ರೀಚ್ ಆಗಿದ್ದೀವಿ. ಎಲ್ಲ ಇಲ್ಲೆಲ್ಲ ಮಲಗಿದ್ದಾರೆ ಆಲ್ಮೋಸ್ಟು. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿ ಸೆಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇವಾಗ ರೆಸ್ಟ್ ಮಾಡಬೇಕು. ನಮ್ಮ ಚಾರ್ಜಿಂಗ್ ಎಲ್ಲ ಅಲ್ಲಿ ಚಾರ್ಜಿಂಗ್ ಏರಿಯಾದಲ್ಲಿ ಮಡಗಿದ್ದೀವಿ. ಏನು ಕಿಂಗ್ ಆನ್ ಮಾಡ್ಬೇಕು ನಾವು.
7:48 ಆಗಿದೆ ಟೈಮು. ನಾವು ಇಲ್ಲಿ ಮನ್ಕೊಂಡಿದ್ದೋ ನೈಟೆಲ್ಲ. ಈಗ ಬೆಳಿಗ್ಗೆ ಹೊತ್ತು ಬಿಸಿಲು ಬರುತ್ತೆ ಅಂತ ಜಾಗ ಸರ್ಚ್ ಮಾಡ್ತಾ ಇದೀವಿ, ಎಲ್ಲರೂ ಸಿಗುತ್ತಾ ನೆರಳು ಮಾಡೋಕ್ಕೆ ಅಂತ. ನೋಡ್ಬೇಕು ಮುಂದೆ ಎಲ್ಲರೂ ಸಿಕ್ಕರೆ ಕ್ಯಾರಿ ಆಗ್ಬೇಕು ಅಲ್ಲಿಗೆ.
ನಮ್ಗೇನ್ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಸೂರ್ಯ ಹೋಗ್ಬೇಕಷ್ಟೇ. ಸ್ನಾನ ಮಾಡ್ಕೊಂಡ್ಬರಷ್ಟು ಸೂರ್ಯ ಹೋಗಿರ್ತಾನೆ.
ಗೈಸ್, ಇಲ್ಲಿ ಜಾಸ್ತಿ ತುಂಬ ಬಿಸಿಲು ಇತ್ತು, ಅದಕ್ಕೆ ಬೇರೆ ಕಡೆ ಶಿಫ್ಟಿಂಗ್ ಆಗ್ತಾ ಇದೀವಿ. ಬರ್ರ ಈ ಕಡೆ ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಮಲ್ಕೊಂಡಿದ್ದಾರೆ. ನಾವು ಇವಾಗ ಬೇರೆ ಕಡೆ ಶಿಫ್ಟ್ ಆಗ್ತಾ ಇದೀವಿ. ತುಂಬ ಬಿಸಿಲಿದೆ ಇಲ್ಲಿ, ಅದಕ್ಕೆ ಬೇರೆ ಕಡೆ ಶಿಫ್ಟ್ ಆಗ್ತಾ ಇದೀವಿ. ಗೈಸ್, ಫೈನಲಿ ಒಂದು ಜಾಗನ ಹುಡುಕ್ಬಿಟ್ಟಿದೀವಿ. ನೆರಳೇರಿಯಾ ಎಲ್ಲ ಸ್ಲೀಪ್ ಮಾಡಿದ್ದಾರೆ. ನಾವು ಈಗ ಇಲ್ಲಿ ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಿ ನಾವು ಒಂದು ಅರ್ಧ ಗಂಟೆ ಇಲ್ಲಿದ್ದು ಸ್ನಾನ ಮಾಡಕ್ಕೆ ಹೋಗ್ತೀವಿ ಫ್ರೆಶ್ ಅಪ್ ಆಗೋಕ್ಕೆ. ಬನ್ನಿ ನೋಡೋಣ.
ನಿನ್ ಬ್ಯಾಗ್ ಎತ್ಕೊಳ್ಳ, ಎಲ್ಲರೂ ಹಾಕೊಳ್ಳುವ ಬಟ್ಟೆನ.
ಗೈಸ್, ಸ್ನಾನ ಮಾಡಕ್ಕೆ ಹೋಗ್ತಾ ಇದೀವಿ ಎಲ್ಲ ಈಗ ಸ್ನಾನ ಮಾಡೋಕ್ಕೆ. ಬನ್ನಿ ಹೋಗೋಣ. ಗೈಸ್, ನೈಟ್ ನೋಡಿದ್ರಲ್ಲ ಹೇಗಿತ್ತು ಅಂತ, ಇವಾಗ ಮಾರ್ನಿಂಗ್ ತೋರಿಸ್ತಾ ಇದೀನಿ ನೋಡಿ ಯಾವ ಥರ ಇದೆ. ಜನ ಬರೋರು ಬರ್ತಾ ಇದ್ದಾರೆ, ಹೋಗೋರು ಹೋಗ್ತಾ ಇದ್ದಾರೆ.
ಗೈಸ್, ಸಡನ್ನಾಗಿ ಯಾರು ಸಿಕ್ಕಿದ್ರು ಅಂತ ನೋಡಿ ಗೆಸ್ ಮಾಡಿ ಯಾರ್ಯಾರು ಇರ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ.
ಕೀರ್ತಿ ಅಂತ. ಕೀರ್ತಿಯಾ? Hi bro. Guys, ಇವ್ರು ಯಾರಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ ಯಾರು ಅಂತ, ಯಾರಂತ ಕಮೆಂಟಲ್ಲಿ ತಿಳಿಸಿ ನೋಡೋಣ ಎಷ್ಟು ಜನ ಕಂಡುಹಿಡಿತೀರಾ ಅಂತ. ಅಷ್ಟೊಂದು ಒಳವರಲ್ಲ, ಅಷ್ಟೊಂದು ಒಳವರು. ಗೈಸ್, ನಮ್ಮ ಫ್ರೆಂಡ್ ಅವನು ಯಾವುದೋ ರೀಲ್ ಶೂಟ್ ಮಾಡ್ಬೇಕಂತ ಅಲ್ಲಿಂದ ಕರ್ಕೊಂಡ್ ಬಂದವನೇ. ಹಾಯ್ ಮಾಡಿ. ರೀಲ್ ಶೂಟ್ ಮಾಡ್ಬಿಟ್ಟು ಆಮೇಲೆ ರೀಲ್ಸ್ ಹಾಕಿರ್ತೀವಿ ಇನ್ಸ್ಟಾಗ್ರಾಮಲ್ಲಿ, ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಬರುತ್ತೆ. ಗೈಸ್ ನೋಡಿ ಯಾವ ಥರ ಫೋಕಸ್ ಮಾಡ್ತಾ ಇದ್ದಾನೆ ಮನುಷ್ಯ. ಈ ಫ್ಯಾಮಿಲಿ ಅವ್ರದ್ದು ಫೋಕಸ್, ಫುಲ್ ಫೋಕಸ್ ಮಾಡ್ಬಿಟ್ಟು ಫೋಟೋ ಹಿಡಿತಾ ಇದ್ದಾನೆ ನಮ್ಮ ಹುಲಿ, ಹೆಬ್ಬುಲಿ, ಹೆಬ್ಬುಲಿ ಅವನು. ಗೈಸ್, ವಿಡಿಯೋ ಶೂಟ್ ಎಲ್ಲ ಆಯಿತು. ವಿಡಿಯೋ ಎಲ್ಲ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಐತೆ ನೋಡಿ, ಚೆಕ್ ಮಾಡಿ. ಇವಾಗ ಇಲ್ಲಿಂದ ಮತ್ತೆ ನಮ್ಮ ಏರಿಯಾಗೆ ಹೋಗ್ತೀವಿ.
ಯೂಟ್ಯೂಬರ್ ಅಣ್ಣ.
ಪ್ರಮೋದೆ ಇದು
ಆ ಕಡೆ ಪವರ್ ಕೋಲು, ಆ ಕಡೆ ಪವರ್ ಕೋಲು.
ಅಯ್ಯೋ ಹೊಟ್ಟೆ ಹೊಟ್ಟೆ ಅಯ್ಯ ಹೊಟ್ಟೆ ಅಯ್ಯ ಅಲ್ಲ ಹೊಟ್ಟೆ.
ಏ ಯುವ ಅಣ್ಣ ವಿನಯ್ ವಿನಯ್ ರಾಜ್.
ಗ್ಲಾಸ್ ಯಾಕೆ? ಗಾಯ್ಸ್, ಇನ್ನೇನು 1 ಅವರ್ ಚಿನ್ನ ತೇರು ಬರುತ್ತೆ. ಅದಕ್ಕೆ ಎಲ್ಲ ಜನಗಳೆಲ್ಲ ಕಾಯ್ತಾ ನಿಂತ್ಕೊಂಡಿದ್ದಾರೆ. ದರ್ಶನಾಭಿಮಾನಿಗಳು ತುಂಬಾ ಜಾಸ್ತಿ ಅವರೇ. ಜಲ್ಗಾರ ಅಂತ ಕಮೆಂಟ್ ಮಾಡಿ. ಬನ್ನಿ ಗಾಯ್ಸ್, ನಾವು ವಾಕಿಂಗ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಹೋಗೋಣ, ನೋಡೋಣ ಇನ್ನ ಎಷ್ಟೊತ್ತು.
ಜಲಗಾರನ್ ತಮ್ಮ.
ಇವನು ಹಾಕೊಂಡಿದ್ದ ಜಲ್ಗಾರನ್ ತಮ್ಮ ಇವನು. ನೋಡೋಣ ಇನ್ನ ತೇರ್ ಎಷ್ಟೊತ್ತು ಬರುತ್ತೆ. 6:30 ಆಗಿದೆ ಈಗ. ಇನ್ನ ಎಷ್ಟು ಕ್ರೌಡು, ಜನ ಜಾಸ್ತಿ ಆಗ್ತಾರೆ ಇನ್ನ. ಬನ್ನಿ guys, ನೋಡೋಣ. ಭಕ್ತಾದಿಗಳು ಆ ಕಡೆ ಈ ಕಡೆ ಎಲ್ಲ ಈ ಕಡೆಯಿಂದ ಬರ್ತಾ ಇದ್ದಾರೆ. ಚಿನ್ನದ ತೇರು ಇನ್ನೇನು ಆಗಮಿಸ್ತಾ ಇದೆ ಎಂಡಾಗಕ್ಕೆ. ಬನ್ನಿ ನೋಡೋಣ.
ಗೈಸ್, ನೋಡಿದ್ರಲ್ಲ ಚಿನ್ನದ ತೇರು ಹೇಗಿತ್ತು ಅಂತ. 2025 ಎಷ್ಟು ಜನ ಕ್ರೌಡ್ ಇದ್ರು ಅಂತ ನೋಡಿದ್ರಲ್ಲ. ನೋಡಿ ಯಾವ ಥರ ಇನ್ನ ಜನ ಬರ್ತಾ ಇದ್ದಾರೆ. ಬಾಯ್ಸ್ ಎಲ್ಲ ಇಲ್ಲಿ ಫೋಟೋ ತಕೊಂಡು ಈಗ ಸಾಲೂರು ಮಠಕ್ಕೆ ಹೋಗೋಣ ಅಂದ್ಬಿಟ್ಟು ಸಾಲೂರು ಮಠಕ್ಕೆ ಹೋಗ್ತಾ ಇದೀವಿ. ಬನ್ನಿ ಗೈಸ್, ಹೋಗೋಣ. ಇಲ್ಲಿ ಆಂಜನೇಯಂದು ಇದು ಬಿಡಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಬ್ರೋ ಅವ್ರು ಫೋಟೋ ಶೂಟ್ ಮಾಡ್ತಾವ್ರೆ. ಫೋಟೋಗ್ರಾಫರ್ ನಮ್ಮ ಹರ್ಷವರ್ಧನ್, ಹರ್ಷ ಫೋಟೋಗ್ರಾಫಿ. ನಿಮಗೆ ಫೋಟೋಗ್ರಾಫ್ ಬೇಕಾದರೆ ಹರ್ಷ ಫೋಟೋಗ್ರಾಫಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಸಾಲೂರು ಮಠಕ್ಕೆ ಹೋಗ್ತಾ ಇದ್ದೀವಿ. ಪ್ರಸಾದ ತಿನ್ನೋಣ ಅಂತ, ನೈಟ್ ಪ್ರಸಾದ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಬಾಯ್ಸ್ ಎಲ್ಲ ಹೋಗ್ತಾ ಇದ್ದಾರೆ ಇಲ್ಲಿ. Let's go guys, ಅಲ್ಲೇನು ಮಾಡಿದಾರೆ ನೋಡೋಣ. ಇವಾಗ ಪ್ರಸಾದ ತಿನ್ನೋಣ ಅಂತ ಸಾಲೂರು ಮಠಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 500 ಮೀಟರ್ಸ್ ಇದೆ. ವಾಕಿಂಗಲ್ಲಿ ಹೋಗ್ತಾ ಇದ್ದೀವಿ. ಏಯ್ ಮುಚ್ಚ ಆಯ್ತಲೇ, ಮುಚ್ಚಲೇ.
ಸಾಲೂರು ಮಠ. ಗೈಸ್, ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ಇವಾಗ ತಿನ್ನೋದ್ರಲ್ಲಿ ಒಂದು ಬೆಲೆ ಇದೆ. ಉಪವಾಸ ಇದ್ದೆ ಇವತ್ತು, ದೇವ್ರು ಒಳ್ಳೇದು ಮಾಡಲಿ ಅಂತ.
ಜಾಸ್ತಿ ಟಯರ್ಡ್ ಆಗಿದ್ರೆ ಎದ್ದೇಳಲ್ಲ.
ಗೈಸ್, ಅವಾಗಲೇ ಚಿತ್ರ ನೋಡಿದ್ರಲ್ಲ, ಇವಾಗ ಫುಲ್ಲು ಕಂಪ್ಲೀಟ್ ಆಗಿದೆ ನೋಡಿ. ಗೈಸ್, ನಮ್ಮ ಬಾಯ್ಸ್ ಎಲ್ಲ ಮಲ್ಕೊಂಡಿದ್ರು. ನಾವೊಂದು 3-4 ಜನ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇವನು ಅವ್ರ ಹುಡುಗಿಗೆ ಏನೋ ತಗೋಬೇಕಂತೆ, ಇವನು ಅವ್ರ ಹುಡುಗಿಗೆ ಏನೋ ತಗೋಬೇಕಂತೆ, ಅದಕ್ಕೆ ಬಂದಿದ್ದೀವಿ ನೋಡೋಣ ಅಂತ. ಸೊ ಗೈಸ್, ಫೈನಲಿ ಎಲ್ಲ ಪ್ಯಾಕಪ್ ಮಾಡಿ ಮನೆಗೆ ಹೊರಡೋ ಸಮಯ ಬಂದಿದೆ. ಟೈಮ್ ಬಂದು 2:30 ಆಗಿದೆ. ಇಲ್ಲಿಂದ ಮನೆಗೆ ಹೊರಡ್ತಾ ಇದ್ದೀವಿ ನೋಡಿ, ಎಲ್ಲ ನಿಂತ್ಕೊಂಡಿದ್ದೀವಿ. ಬನ್ನಿ ಹೋಗೋಣ ಮನೆಗೆ. ಗೈಸ್, ಲಡ್ಡು ತಗೊಂಡ್ವಿ, ಈಗ ಬಸ್ ಸ್ಟಾಪ್ ಕಡೆ ಪ್ರಯಾಣ.
ಗೈಸ್, ಇವಾಗ ಬಸ್ಗೆ ಹುಡುಕ್ತಾ ಇದೀವಿ, ಯಾವ್ದಾದ್ರು ಬಸ್ಸು ನಮ್ಮ ರೂಟಲ್ಲಿ ಹೋಗುತ್ತಾ ಅಂತ ರಾಮನಗರಗೆ. ಬನ್ನಿ ನೋಡೋಣ ಯಾವ್ದಾದ್ರು ಹೋಗುತ್ತಾ ಹೆಂಗೆ ಅಂತ ನೋಡ್ಕೊಂಡು ಇಲ್ಲಿಂದ ಹೋಗೋಣ. ಟೈಮ್ ಇಲ್ಲ, 7 ಗಂಟೆ ಅಷ್ಟರಲ್ಲಿ ರೀಚ್ ಆಗಬೇಕು ಊರು. ಬರೋ ನಡಿ, ಇಲ್ಲೇ ಇಲ್ಲೇ ಹಾಕು, ಇಲ್ಲೇ ಬಾರೋ, ಇಲ್ಲೇ ಬಾರೋ, ಇಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಅಲ್ಲಿಬ್ರು.
ಅಲ್ಲಿ ಮುಂದೆ ಮೂರ ಹೋಗಿ ಬೇಗ.
ಗೈಸ್, ಫೈನಲಿ ಬಸ್ಸಲ್ಲಿ ಸೀಟ್ ಸಿಕ್ಕಿದೆ. ಇವಾಗ ಇಲ್ಲಿಂದ ರಾಮನಗರಗೆ ತೆರಳಬೇಕು. ಗೈಸ್, ಫೈನಲಿ ಬಸ್ ಹೊರಡ್ತಾ ಇದೆ. 3:30 ಟೈಮು. ನೋಡಬೇಕು ಬೆಳಗ್ಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. Hi guys, finally 5 days ಆದಮೇಲೆ ಮನೆ ಬಂದು ರೀಚ್ ಆಗಿದ್ದೀವಿ. ಪಾದಯಾತ್ರೆ 2025 ಕಂಪ್ಲೀಟ್ಲಿ ಸಕ್ಸಸ್ಫುಲ್ ಆಗಿದೆ. ಈ ಅಡ್ವೆಂಚರ್ ಆ್ಯಂಡ್ ಥ್ರಿಲ್ಲಿಂಗ್ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಯಾವ ಥರ ಸ್ಟೇ ಆಗಿ ಎಲ್ಲೆಲ್ಲಿ ಉಳ್ಕೋತೀರಾ, ಯಾವ್ಯಾವ ಥರ ಎಕ್ಸ್ಪೀರಿಯೆನ್ಸ್ ಇತ್ತು ಅಂತ ಒಂದು ಕಮೆಂಟಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ thank you, bye.